ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲೇ ನಿಮ್ಮ ಕೈಯಾರೆ ಸೂಪರ್ ಆಗಿರೋ ಬಾಳೆಹಣ್ಣು ಬೆಳೆಯೋದು ಹೇಗೆ ಅಂತ ಪೂರ್ತಿಯಾಗಿ ತಿಳ್ಕೋಬೇಕು ಅನ್ನೋ ಆಸೆ ಇದೆಯಾ? ಹಾಗಿದ್ರೆ ಬನ್ನಿ, ಗಿಡ ನೆಡೋದ್ರಿಂದ ಹಿಡಿದು ಹಣ್ಣು ಕೀಳೋವರೆಗೂ ಪ್ರತಿಯೊಂದು ಸ್ಟೆಪ್ ಅನ್ನು ಡೀಟೇಲ್ ಆಗಿ ನೋಡೋಣ. Hello super star, Smart Life for Kannada People ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ಬಾಳೆ ಗಿಡ ನೆಡೋಕೆ ಪರ್ಫೆಕ್ಟ್ ಜಾಗ ಯಾವುದು, ಸ್ಟೆಪ್ ಬೈ ಸ್ಟೆಪ್ ಆಗಿ ಅದನ್ನ ನೆಡೋದು ಹೇಗೆ, ಮತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಒಳ್ಳೆ ಫಸಲು ಪಡೀಲಿಕ್ಕೆ 10ಕ್ಕೂ ಹೆಚ್ಚು ಸೀಕ್ರೆಟ್ ಟಿಪ್ಸ್ಗಳನ್ನ ತಿಳ್ಕೊಳ್ಳೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ ಅಲ್ವಾ? ನೋಡಿ, ಯಾವುದೇ ಒಂದು ದೊಡ್ಡ ಕೆಲಸ ಮಾಡೋಕ್ ಮೊದಲು ತಯಾರಿ ಚೆನ್ನಾಗಿರ್ಬೇಕು. ಅದೇ ರೀತಿ ಬಾಳೆ ಕೃಷಿಲಿ ಒಳ್ಳೆ ರಿಸಲ್ಟ್ ಬೇಕು ಅಂದ್ರೆ ನೆಡೋಕು ಮುಂಚೆ ಮಾಡೋ ತಯಾರಿನೇ ಅಡಿಪಾಯ. ಒಂದು ಆರೋಗ್ಯವಾದ ಗಿಡದ ಸೀಕ್ರೆಟ್ ಇರೋದೇ ಈ ಫಸ್ಟ್ ಸ್ಟೆಪ್ನಲ್ಲಿ. ಮೊತ್ತ ಮೊದಲಿಗೆ ಬಾಳೆ ಗಿಡಕ್ಕೆ ಎಂಥ ವಾತಾವರಣ ಇಷ್ಟ ಅಂತ ನೋಡೋಣ. ಇದೊಂದು ಉಷ್ಣವಲಯದ ಸಸ್ಯ, ಅಂದ್ರೆ ಇದಕ್ಕೆ ಸ್ವಲ್ಪ ಬೆಚ್ಚಗಿನ ವಾತಾವರಣ ಬೇಕೇ ಬೇಕು. ಸುಮಾರು 13ರಿಂದ 38 ಡಿಗ್ರಿ ಸೆಲ್ಸಿಯಸ್ ಇದ್ರೆ ಅದ್ಭುತ. ದಿನಕ್ಕೆ ಪೂರ್ತಿಯಾಗಿ ಅಂದ್ರೆ ಒಂದು 12 ಗಂಟೆಗಳ ಕಾಲ ನೇರ ಬಿಸಿಲು ಸಿಕ್ಕಿದ್ರೆ ಗಿಡ ಸಖತ್ತಾಗಿ ಬೆಳೆಯುತ್ತೆ. ಜೊತೆಗೆ ಗಾಳಿಯಲ್ಲಿ ತೇವಾಂಶ ಕೂಡ ಜಾಸ್ತಿ ಇರಬೇಕು. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದ್ರೆ ಅದು ತುಂಬಾ ಹುಳಿಯೂ ಆಗಿರಬಾರ್ದು, ಕ್ಷಾರೀಯನೂ ಆಗಿರಬಾರ್ದು. ಕರೆಕ್ಟಾಗಿ 6ರಿಂದ 7.5 pH ಇದ್ರೆ ಸೂಪರ್. ಇಲ್ಲಿ ತುಂಬಾನೇ ಮುಖ್ಯವಾದ ವಿಷಯ ಅಂದ್ರೆ ಮಣ್ಣು. ಯಾಕಂದ್ರೆ ಬಾಳೆಗಿಡದ ಬೇರುಗಳು ತುಂಬಾನೇ ನಾಜೂಕು. ನೀರು ನಿಂತ್ಬಿಟ್ರೆ ಬೇರುಗಳು ಕೊಳೆದು ಹೋಗೋ ಚಾನ್ಸಸ್ ಜಾಸ್ತಿ. ಅದಕ್ಕೆ ನೀರು ಸರಾಗವಾಗಿ ಹರಿದು ಹೋಗೋ ಮಣ್ಣು ಬೇಕು. ಹಾಗಾಗಿ ಹೆಚ್ಚು ಮರಳಿರೋ ಮಣ್ಣು, ಗಟ್ಟಿಯಾದ ಕಪ್ಪು ಮಣ್ಣು, ಹಾಗೆ ಉಪ್ಪು ಜಾಸ್ತಿ ಇರೋ ಮಣ್ಣುಗಳನ್ನ ಖಂಡಿತ ಅವಾಯ್ಡ್ ಮಾಡಿ. ಓಕೆ, ತಯಾರಿ ಎಲ್ಲ ಆಯ್ತು ಅನ್ಕೋತೀನಿ. ಈಗ ನೇರವಾಗಿ ಗಿಡ ನೋಡೋಕೆ ಶುರು ಮಾಡೋಣ. ಬಾಳೆ ನೋಡೋದಂದ್ರೆ ಅದೇನು ರಾಕೆಟ್ ಸೈನ್ಸ್ ಅಲ್ಲ, ತುಂಬಾನೇ ಸುಲಭ. ನಾನ್ ಹೇಳೋ ಈ ಸಿಂಪಲ್ ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಸಾಕು. ಬನ್ನಿ ನೋಡೋಣ. ಮೊದಲನೇ ಸ್ಟೆಪ್, ಸರಿಯಾದ ಸೈಜ್ನ ಗುಂಡಿ ತೆಗೆಯೋದು. ಸುಮಾರು 2 ಅಡಿ ಅಗಲ, 2 ಅಡಿ ಆಳ ಇದ್ರೆ ಸಾಕು. ಇದು ಯಾಕೆ ಇಷ್ಟು ದೊಡ್ಡದು ಬೇಕು ಅಂದ್ರೆ ಗಿಡದ ಬೇರುಗಳು ಆರಾಮವಾಗಿ ಹರಡ್ಕೊಳ್ಳೋಕೆ ಜಾಗ ಸಿಗುತ್ತೆ, ಮತ್ತೆ ಗಿಡಕ್ಕೂ ಒಳ್ಳೆ ಸಪೋರ್ಟ್ ಸಿಗುತ್ತೆ. ಬಾಳೆ ಗಿಡಗಳಿಗೆ ಹೆವಿ ಫೀಡರ್ಸ್ ಅಂತ ಕರೀತಾರೆ. ಅಂದ್ರೆ ಅವುಗಳಿಗೆ ಸಿಕ್ಕಾಪಟ್ಟೆ ಪೋಷಕಾಂಶಗಳು ಬೇಕು. ಅದಕ್ಕೆ ನಾವು ತೆಗೆದ ಮಣ್ಣಿಗೆ ಒಂದು 5ರಿಂದ 10 ಕೆಜಿ ಚೆನ್ನಾಗಿ ಕಳಿತಿರೋ ಕೊಟ್ಟಿಗೆ ಗೊಬ್ಬರ ಜೊತೆಗೆ 1 ಕೆಜಿ ಬೇವಿನ ಹಿಂಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಗಿಡಕ್ಕೆ ಸ್ಟಾರ್ಟಿಂಗ್ನಲ್ಲೇ ಬೇಕಾದ ಎಲ್ಲಾ ಶಕ್ತಿ ಕೊಡುತ್ತೆ. ಈಗ ಬಾಳೆ ಸಸ್ಯನ್ನ ಗುಂಡಿಯ ಸೆಂಟರ್ನಲ್ಲಿ ನೇರವಾಗಿ ಇಡಿ. ಆಮೇಲೆ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಆ ಗೊಬ್ಬರದ ಮಣ್ಣನ್ನು ಹಾಕಿ ಬೇರುಗಳನ್ನ ಪೂರ್ತಿಯಾಗಿ ಮುಚ್ಚಿ. ಮಣ್ಣನ್ನ ಲೈಟಾಗಿ ಒತ್ತಿ ಅಷ್ಟೇ, ತುಂಬಾ ಗಟ್ಟಿಯಾಗಿ ಒತ್ತೋಕ್ ಹೋಗ್ಬೇಡಿ. ಗಿಡ ನೆಟ್ಟ ತಕ್ಷಣವೇ ಫುಲ್ಲಾಗಿ ನೀರ್ ಹಾಕೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಈ ಮೊದಲ ನೀರು ಬೇರುಗಳ ಸುತ್ತ ಮಣ್ಣು ಸರಿಯಾಗಿ ಸೆಟ್ ಆಗೋಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಮಣ್ಣಲ್ಲೇನಾದ್ರೂ ಏರ್ ಗ್ಯಾಪ್ ಇದ್ರೆ ಅದನ್ನೂ ತೆಗೆದುಹಾಕುತ್ತೆ. ನೋಡಿ, ಗಿಡ ನೆಟ್ಬಿಟ್ರೆ ಕೆಲ್ಸ ಮುಗೀತು ಅಂತ ಅಲ್ಲ, ಅದನ್ನ ಒಂದು ಮಗು ತರ ನೋಡ್ಕೋಬೇಕು. ಅದಕ್ಕೆ ಈಗ ನಿಮ್ಮ ಬಾಳೆಗಿಡದಿಂದ ಭರ್ಜರಿ ಫಸಲು ತೆಗೆಯೋಕೆ 10ಕ್ಕೂ ಹೆಚ್ಚು ಎಕ್ಸ್ಪರ್ಟ್ ಟಿಪ್ಸ್ಗಳನ್ನ ನೋಡೋಣ. ಪ್ರತಿಯೊಂದು ಟಿಪ್ ಕೂಡ ನಿಮ್ಮ ಇಳುವರಿಯನ್ನ ಡಬಲ್ ಮಾಡೋಕೆ ಖಂಡಿತ ಹೆಲ್ಪ್ ಮಾಡತ್ತೆ.
ಸರಿ, ಟಿಪ್ ನಂಬರ್ 1, ನೀರು. ಮಣ್ಣು ಯಾವಾಗ್ಲೂ ಸ್ವಲ್ಪ ತೇವಾಗಿರ್ಬೇಕು ಅಷ್ಟೇ, ಕೆಸರು ಕೆಸರು ಮಾಡಬೇಡಿ. ನಂಬರ್ 2, ಪ್ರತಿ ತಿಂಗಳು ಪೊಟ್ಯಾಷಿಯಂ ಜಾಸ್ತಿ ಇರೋ ಗೊಬ್ಬರ ಹಾಕಿ. ಟಿಪ್ ನಂಬರ್ 3, ಮಲ್ಚಿಂಗ್. ಅಂದ್ರೆ ಗಿಡದ ಬುಡಕ್ಕೆ ಒಣಗಿದ ಎಲೆಗಳನ್ನೆಲ್ಲ ಹಾಕಿ ಮುಚ್ಚಿ. ಯಾಕಂದ್ರೆ ಇದು ನೀರು ಬೇಗ ಆವಿಯಾಗದಂತೆ ನೋಡ್ಕೊಳ್ಳುತ್ತೆ, ಕಳೆ ಬರೋದನ್ನು ತಡೆಯುತ್ತೆ. ಇನ್ನು ನಾಲ್ಕನೇದು, ಇದು ವೆರಿ ವೆರಿ ಇಂಪಾರ್ಟೆಂಟ್, ಅದೇ ಡಿಸಕರಿಂಗ್. ಅಂದ್ರೆ ಮುಖ್ಯ ಗಿಡದ ಜೊತೆ ಬರೋ ಪುಟಾಣಿ ಮರಿ ಗಿಡಗಳನ್ನೆಲ್ಲ ತೆಗ್ದ್ಹಾಕಿ ಒಂದೇ ಒಂದನ್ನ ಮಾತ್ರ ಬಿಡಿ. ಹೀಗೆ ಮಾಡಿದ್ರೆ ಎಲ್ಲಾ ಪೋಷಕಾಂಶಗಳು ಮುಖ್ಯ ಗಿಡಕ್ಕೆ ಹೋಗಿ ಗೊನೆ ಇದೆಯಲ್ಲ, ಅದು ದಪ್ಪಗೆ ಭರ್ಜರಿಯಾಗಿ ಬರುತ್ತೆ. ಐದನೇ ಟಿಪ್, ಗೊನೆ ಬಂದ್ಮೇಲೆ ಅದರ ಭಾರಕ್ಕೆ ಗಿಡ ಬಿದ್ದೋಗ್ಬೋದು, ಅದಕ್ಕೆ ಬಿದಿರಿನ ಕೋಳಿನ ಸಪೋರ್ಟ್ ಕೊಡಿ. ಆರನೇದು, ಗೊನೆದ ತುತ್ತ ತುದೀಲಿ ಒಂದು ಗಂಡು ಹೂವಿರುತ್ತೆ ನೋಡಿ, ಅದನ್ನ ಕಟ್ ಮಾಡಿ. ಯಾಕಂದ್ರೆ ಇದರಿಂದ ಗಿಡದ ಶಕ್ತಿಯೆಲ್ಲ ಹಣ್ಣುಗಳು ದಪ್ಪ ಆಗೋಕೆ ಯೂಸ್ ಆಗುತ್ತೆ. ಏಳನೇದು, ಗೊನೆನ ಕವರ್ ಮಾಡಿ. ಪ್ಲಾಸ್ಟಿಕ್ ಕವರ್ ಅಥವಾ ಒಣ ಎಲೆಗಳಿಂದ ಮುಚ್ಚಿದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಕೀಟಗಳು, ಪಕ್ಷಿಗಳಿಂದ ರಕ್ಷಣೆ ಸಿಗತ್ತೆ. ಹಣ್ಣಿನ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಕೊನೆಯದಾಗಿ, ಗಿಡದಲ್ಲಿ ಒಣಗಿದ ಎಲೆಗಳಿದ್ರೆ ಕಟ್ ಮಾಡಿ ತೆಗೆದುಬಿಡಿ. ಇದರಿಂದ ಗಿಡಕ್ಕೆ ಚೆನ್ನಾಗಿ ಗಾಳಿ, ಬೆಳಕು ಸಿಗತ್ತೆ. ಇಷ್ಟೆಲ್ಲ ಕೇರ್ ತಗೊಂಡ್ರೂ ಕೆಲವೊಮ್ಮೆ ಕೀಟ, ರೋಗಗಳ ಕಾಟ ಶುರುವಾಗತ್ತೆ ಅಲ್ವಾ? ಹಾಗಾದ್ರ ಅದ್ರಿಂದ ನಮ್ಮ ಬೆಳೆನ ಹೇಗ್ ಕಾಪಾಡ್ಕೊಳ್ಳೋದು? ಚಿಂತೆ ಬೇಡ, ಅದಕ್ಕೂ ಸಿಂಪಲ್ ಸೊಲ್ಯೂಷನ್ ಇದೆ.
ನೋಡಿ, ರೋಗ ಬಂದ್ಮೇಲೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳೋದೇ ಜಾಣತನ. ಅದಕ್ಕೆ ಮೊದಲೇ ರೋಗ ನಿರೋಧಕ ಶಕ್ತಿ ಇರೋ ತಳಿಗಳನ್ನ ಆಯ್ಕೆ ಮಾಡಿ. ಒಂದು ವೇಳೆ ರೋಗ ಬಂದ್ರೆ ಆ ಎಲೆ ಅಥವಾ ಭಾಗವನ್ನ ತಕ್ಷಣ ಕತ್ತರಿಸಿ ಸುಟ್ಹಾಕಿ. ಒಂದೇ ಜಾಗದಲ್ಲಿ ಪದೇ ಪದೇ ಬಾಳೆ ಬೆಳೆಯೋಕೆ ಹೋಗ್ಬೇಡಿ. ಮತ್ತು ಬಾಳೆ ಗಿಡದ ಜೊತೆ ಹುರುಳಿ, ಮೆಕ್ಕೆಜೋಳದಂಥ ಗಿಡಗಳನ್ನ ಬೆಳೆದ್ರೆ ಕೀಟಗಳು ದೂರ ಇರೋಕೆ ಹೆಲ್ಪ್ ಆಗತ್ತೆ.
ಈಗ ಒಂದು ಬೋನಸ್ ಟಿಪ್. ಅಂಗಡಿಯಿಂದ ದುಬಾರಿ ಕೆಮಿಕಲ್ ಗೊಬ್ಬರ ತರೋ ಬದಲು ಮನೆಯಲ್ಲೇ ಕಡಿಮೆ ಖರ್ಚಲ್ಲಿ ಒಂದು ಪವರ್ಫುಲ್ ಗೊಬ್ಬರ ತಯಾರಿಸ್ಬೋದು. ಇದು ರಾಸಾಯನಿಕಗಳಿಗೆ ಒಂದು ಬೆಸ್ಟ್ ನ್ಯಾಚುರಲ್ ಆಲ್ಟರ್ನೇಟಿವ್. ದುಡ್ಡು ಕೂಡ ಉಳಿಯುತ್ತೆ. ಹಾಗಿದ್ರೆ ಕೆಮಿಕಲ್ ಗೊಬ್ಬರಕ್ಕಿಂತ ಮನೆಯ ಗೊಬ್ಬರ ಯಾಕೆ ಬೆಸ್ಟ್? ರಾಸಾಯನಿಕ ಗೊಬ್ಬರಗಳು ಕಾಸ್ಟ್ಲಿ ಮತ್ತೆ ಲಾಂಗ್ ಟರ್ಮ್ನಲ್ಲಿ ಮಣ್ಣಿನ ಆರೋಗ್ಯನೇ ಹಾಳ್ಮಾಡ್ಬೋದು. ಆದ್ರೆ ನಾವು ಮನೆಯಲ್ಲೇ ತಯಾರಿಸೋ ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟ್ ಅಥವಾ ಮರದ ಬೂದಿ ಇದೆಯಲ್ಲ, ಇದು ಖರ್ಚು ಕಡಿಮೆ ಮಾಡುತ್ತೆ ಮತ್ತೆ ಮಣ್ಣನ್ನ ಫಲವತ್ತಾಗಿ ಮಾಡುತ್ತೆ. ಮುಖ್ಯವಾಗಿ ಮರದ ಬೂದಿಯಲ್ಲಿ ಬಾಳೆಗೆ ಬೇಕಾದ ಪೊಟ್ಯಾಷಿಯಂ ಸಖತ್ತಾಗಿರುತ್ತೆ. ಓಕೆ, ನಾವೀಗ ಈ ವಿಶ್ಲೇಷಣೆಯ ಕೊನೆ ಭಾಗಕ್ಕೆ ಬಂದಿದ್ದೀವಿ. ಇಷ್ಟೊತ್ತು ನಾವು ಹೇಳಿದ್ವಿ, ಈಗ ಹೇಳೋ ಸರದಿ ನಿಮ್ದು. ಯಾಕಂದ್ರೆ ಜ್ಞಾನ ಹಂಚಿದಷ್ಟು ಹೆಚ್ಚಾಗುತ್ತೆ ಅಲ್ವಾ? ನಾವು ಬಾಳೆ ಬೆಳೆಯೋ ಬಗ್ಗೆ ಹೇಳೋಕೆ ಮರ್ತಿರೋ, ಆದ್ರೆ ನಿಮ್ಗೆ ಗೊತ್ತಿರೋ ಯಾವ್ದಾದ್ರೂ ಸ್ಪೆಷಲ್ ಟಿಪ್ಸ್ ಇದೆಯಾ? ನಿಮ್ಮ ಸ್ವಂತ ಅನುಭವ ಮತ್ತು ಉಪಾಯಗಳನ್ನ ದಯವಿಟ್ಟು ಕೆಳಗೆ ಕಾಮೆಂಟ್ಸ್ನಲ್ಲಿ ನಮ್ ಜೊತೆ ಹಂಚ್ಕೊಳ್ಳಿ. ಇದರಿಂದ ನಮ್ಮೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಅಥವಾ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಮರೆಯದೆ Smart Life for Kannada People ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾನೇ ಮುಖ್ಯ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಟಾಟಾ!